ಪ್ರಾರಂಭ. ಸತಿಯ ಜನನ. ಬ್ರಹ್ಮನ ಪುತ್ರರಾದ ಪ್ರಜಾಪತಿ ದಕ್ಷಿಣ ಅವರು ಬ್ರಹ್ಮನ ಆದೇಶದಿಂದ ಸೃಷ್ಟಿಕಾರ್ಯದಲ್ಲಿ ತೊಡಗಿದ್ದರು. ಅವರ ಪತ್ನಿ ಪ್ರಸೂತಿ ದಕ್ಷನಿಗೆ 16 ಪುತ್ರಿಯರನ್ನು ಕೊಟ್ಟಳು. ಈ ಪುತ್ರಿಯರ ಪೈಕಿ ಸತಿ ಎಂಬುವವರು ಅತ್ಯಂತ ಶ್ರೇಷ್ಠ ಗುಣಗಳುಳ್ಳಳು, ಅಧ್ಯಾತ್ಮಜ್ಞ ಭಕ್ತಿಯುಳ್ಳಳು ಮತ್ತು ಪರಮ ಶೌರ್ಯಶಾಲಿಯಾಗಿದ್ದಳು. ಸತಿಯು ಬಾಲ್ಯದಿಂದಲೂ ಮಹಾದೇವನ ಧ್ಯಾನದಲ್ಲಿದ್ದಳು. ತಾಯಿಯಿಂದ ಮತ್ತು ಮುನಿಗಳಿಂದ ಶಿವನ ಮಹಿಮೆಯನ್ನು ಕೇಳಿ ಆತನೇ ತನ್ನ ಪತಿಯಾಗಬೇಕೆಂದು ಸಂಕಲ್ಪ ಮಾಡಿಕೊಂಡಳು. ಅಷ್ಟರಲ್ಲಿ ದಕ್ಷಿಣನು ತನ್ನ ಪುತ್ರಿಯರನ್ನು ವಿವಾಹದಿಂದ ದೇಹಧರ್ಮದಲ್ಲಿ ತೊಡಗಿಸಲು ತೀರ್ಮಾನಿಸಿದನು. ದಕ್ಷಿಣನಿಗೆ ಶಿವನು ಅಸಹ್ಯ. ಶಿವನು ಉಗ್ರರೂಪದ ಯೋಗಿ, ಉದ್ದ ಕೂದಲಿನಲ್ಲಿ ಗಂಗೆಯನ್ನು ಇಟ್ಟುಕೊಂಡ, ಪಿಶಾಚರ ಜತೆ ಸಂಚಾರ ಮಾಡುವವ, ಚಿತಾಭಸ್ಮದ ಅಲಂಕಾರ, ಸಪತ್ನಿಯಾದ ಗಜಚರ್ಮವನ್ನು ಧರಿಸಿದವನೆಂಬ ಕಾರಣಗಳಿಂದ ದಕ್ಷಿಣನಿಗೆ ಅವನು ಗೃಹಸ್ಥಾಶ್ರಮಕ್ಕೆ ತಕ್ಕವನೆಂದು ಭಾಸವಾಗಲಿಲ್ಲ. ಸತಿಯ ತಪಸ್ಸು ಮತ್ತು ವಿವಾಹ. ಸತಿಯು ಶಿವನನ್ನು ಪತಿಯಾಗಿ ಪಡೆಯಲು ದಟ್ಟ ಅರಣ್ಯಕ್ಕೆ ಹೋಗಿ ಘೋರ ತಪಸ್ಸು ಮಾಡಿದಳು. ಈ ತಪಸ್ಸಿಗೆ ತೃಪ್ತನಾದ ಶಿವನು ಅವಳ ಮುಂದೆ ಪ್ರತ್ಯಕ್ಷನಾದನು. ಸತಿಯ ಶುದ್ಧಭಾವ, ನಿಸ್ವಾರ್ಥ ಭಕ್ತಿಗೆ ಮೆಚ್ಚಿದ ಶಿವನು ಅವಳನ್ನು ಪತ್ನಿಯಾಗಿ ಅಂಗೀಕರಿಸಿದರು. ವಿಷ್ಣು, ಬ್ರಹ್ಮ ಮುಂತಾದ ದೇವತೆಗಳ ಸಮ್ಮುಖದಲ್ಲಿ ಶಿವ ಸತಿಯ ವಿವಾಹ ನಡೆಯಿತು. ಆದರೆ ಈ ವಿವಾಹವನ್ನು ದಕ್ಷಿಣನು ಮನಸ್ಸಿನಲ್ಲಿ ಸ್ವೀಕರಿಸಲಿಲ್ಲ. ಕೋಪದಿಂದ ನಡವಳಿಕೆ ತೋರದೆ ಶಾಂತವಾಗಿ ನಿಂತ, ಆದರೆ ತನ್ನ ಮನಸ್ಸಿನಲ್ಲಿ ರೋಷದ ಬಿತ್ತನೆ ಮಾಡಿದನು. ದಕ್ಷಿಣನ ಯಜ್ಞ ಯೋಜನೆ. ಸಮಯ ಕಳೆದರೂ ದಕ್ಷಿಣನ ಅಹಂಕಾರ ಕಡಿಮೆಯಾಗಲಿಲ್ಲ. ಅವನು ಶ್ರೇಷ್ಠ ಪ್ರಜಾಪತಿಯೆಂಬ ಹೆಮ್ಮೆತನದಲ್ಲಿ ಎಲ್ಲ ದೇವತೆಗಳನ್ನೂ ಆಹ್ವಾನಿಸಿ ಮಹಾಯಜ್ಞವನ್ನು ಆಯೋಜಿಸಿದನು, ಬ್ರಹ್ಮಯಜ್ಞ. ಈ ಯಜ್ಞವು ಒಂದು ದೊಡ್ಡ ಯಜ್ಞವಿಧಾನವಾಗಿದ್ದು, ವಿವಿಧ ದೇವತೆಗಳಿಗೆ ಹೋಮ, ಧನದಾನ, ಗಾಯನ, ನೃತ್ಯ ಮುಂತಾದವುಗಳೊಂದಿಗೆ ಆಯೋಜಿಸಲಾಗಿತ್ತಿತ್ತು. ಆದರೆ ಈ ಯಜ್ಞಕ್ಕೆ ಶಿವನಿಗೆ ಆಹ್ವಾನವಿಲ್ಲ, ಸತಿಗೆ ಸಹ ಆಹ್ವಾನವಿಲ್ಲ. ಇದು ಕೇವಲ ದಕ್ಷಿಣನ ಪ್ರತಿಷ್ಠೆಗೋಸ್ಕರ ಶಿವನನ್ನು ನಿರ್ಲಕ್ಷ್ಯಗೊಳಿಸಿ ತನ್ನ ಶ್ರೇಷ್ಠತೆಯನ್ನು ಸಾರಲು ಉದ್ದೇಶಿತವಾಗಿತ್ತು. ಸತಿಯ ಶೋಕ ಮತ್ತು ತೀರ್ಮಾನ. ಸತಿಯು ಈ ಯಜ್ಞದ ಬಗ್ಗೆ ಗೊತ್ತಾದಾಗ ಆಕೆಯ ಮನಸ್ಸು ವಿಪರೀತವಾಗಿ ವ್ಯಥಿತವಾಯಿತು. ನಾನು ಪ್ರಜಾಪತಿ ದಕ್ಷಿಣನ ಪುತ್ರಿ, ನನ್ನ ಮನೆ ಯಜ್ಞ ನಡೆಯುತ್ತಿದೆ, ನಾನು ಹೋಗಬಾರದೆ ಎಂಬ ಯೋಚನೆಯಿಂದ ಆಕೆ ತಾಳು ಕಳೆದುಕೊಂಡಳು. ಶಿವನು ಆಕೆಗೆ ಹೇಳಿದ, ಸತಿ, ಆತ್ಮಾನ್ನಮಾನದ ಕಡೆ ಹೋಗಬೇಡ. ಆ ಮನೆಯಲ್ಲಿ ನನಗೆ ಗೌರವವಿಲ್ಲ. ನಿನಗೆ ಹೀನಾಭಿಪ್ರಾಯದಿಂದ ಮಾತ್ರ ನೋವು ದೊರಕುತ್ತದೆ. ಆದರೂ ಪತಿಗೆ ವಿರುದ್ಧವಾಗಿ ಆಕೆಯ ಮನಸ್ಸು ತಡೆಹಿಡಿಯಲಾಗದಂತಹ ತೀವ್ರ ಬದ್ಧತೆಯಿಂದ ತೊಡಗಿತು. ನಾನು ಶರೀರದ ಮೂಲಕ ಅವಳ ಪುತ್ರಿ, ಆದರೂ ಮನಸ್ಸನ್ನು ಶಿವನಿಗೆ ಅರ್ಪಿಸಿದ್ದೇನೆ. ಆದರೆ ನನ್ನ ತಂದೆ ಹೇಗೆ ನನ್ನ ಪತಿಯನ್ನು ಅವಮಾನಿಸುತ್ತಾನೆ ಎಂದು ದುಃಖದಲ್ಲಿ ಆಕೆ ಅಳತೆಗೆ ಜಿಗಿದಳು. ಇದರಿಂದಲೇ ಸತಿ ತನ್ನ ತಂದೆಯ ಮನೆಗೆ ಯಜ್ಞದ ಸ್ಥಳಕ್ಕೆ ತೆರಳಿದಳು. ಶಿವನು ಆಕೆಯೊಂದಿಗೆ ನಂದಿ ಮತ್ತು ಗಣಗಳನ್ನು ಕಳಿಸಿದರೂ ತಾನೇ ಹೋಗಲಿಲ್ಲ.